Hi friends, welcome to Pallavi Fashion. ಇನ್ನೂ ಯಾರೆಲ್ಲ ನನ್ನ ಪೇಜ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಯಾವುದೇ ರೀತಿ ಅಮೌಂಟ್ ಆಗಲಿ ಏನಾಗಲಿ ತೊಗೊಳ್ಳೋದಿಲ್ಲ. ಹಾಗೆ ನನ್ನ ಪೇಜ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಮುಂದಿನ ವೀಡಿಯೋಗಳು ನಿಮಗೆ ಬೇಗ ರೀಚ್ ಆಗ್ತಾ ಬರುತ್ತೆ. ಯೂಸ್ ಕಲೆಕ್ಷನ್ಸಲ್ಲಿ ನಾನು ಅಪ್ಡೇಟ್ ಮಾಡ್ತಾ ಹೋಗ್ತೀನಿ. ಎಸ್, ಇವತ್ತಿನ ಕಲೆಕ್ಷನ್ಸಲ್ಲಿ ನಾನು ಪ್ರೆಸೆಂಟ್ ಮಾಡ್ತಾ ಇರೋದು ಬಂದು ನಿಮಗೆ ಕಂಪ್ಲೀಟ್ಲಿ ಪಂಚಲೋಹದಲ್ಲಿ ನಿಮಗೆ ಸೈಕಲ್ ಚೈನ್ ಅಥವಾ ಅವಲಕ್ಕಿ ಚೈನ್ ಅಂತ ಕೂಡ ಹೇಳ್ತಾರೆ. ಇದೆಲ್ಲ ನಿಮಗೆ ಇದು ಬಂದು ನಿಮಗೆ ಸೈಕಲ್ ಚೈನಲ್ಲಿ ಇರುತ್ತೆ. ಈ ಥರ ನಿಮಗೆ ಪಂಚಲೋಹದ ಮೋಕ್ ಹಾಕ್ಸಿ ಮಾಡಿಸಿರೋ ಅಂತಹ ಒಂದು ಅವಲಕ್ಕಿ ಚೈನು ನಿಮಗೆ ತ್ರೀ ಲೇಯರಲ್ಲಿ ಇರೋ ಇರೋವಂಥದ್ದು. ಎಸ್, ತ್ರೀ ಲೇಯರಲ್ಲಿ ಹಾಕೋದ್ರಿಂದ ನಿಮಗೆ ಲುಕ್ ವೈಸು ಕೂಡ ತುಂಬ ಚೆನ್ನಾಗಿರುತ್ತೆ ಮತ್ತು ಬಾರ್ಡರ್ ಸೀರೆಗಳಿಗೆಲ್ಲ ತುಂಬ ಹೈಲೈಟ್ ಆಗೋವಂಥದ್ದು. ಇದೆಲ್ಲ ನೀವೇನು ನೋಡ್ತಾ ಇದ್ದೀರಾ, ಇದು ಈ ಥರ ನಿಮಗೆ ಲ ಲಕ್ಷ್ಮಿ ಅಂತ ಬರೋದಿಲ್ಲ, ಇದು ಪ್ಲೈನಲ್ಲಿ ಬಂದಿರುತ್ತೆ. ತುಂಬ ಚೆನ್ನಾಗಿರುತ್ತೆ ವೇರಿಂಗ್ ಮಾಡಿದಾಗ. ವೇರ್ ಮಾಡಿದಾಗ ನಿಮ್ಗೆ ಯಾವ ರೀತಿ ಲುಕ್ ಬರುತ್ತೆ ಅಂತ ಹೇಳೋದಾದರೆ ನೋಡಿ, ಈ ಥರ ಲುಕ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ಸ್ಯಾರಿಗಳು ವೇರ್ ಮಾಡಿದಾಗ ತುಂಬ ಚೆನ್ನಾಗಿರೋ ಅಂಥ ಒಂದು ಸೈಕಲ್ ಚೈನ್ ಅಂತಲೇ ಹೇಳ್ಬೋದು. ಇದರಲ್ಲೂ ಕೂಡ ನಿಮಗೆ ಸ ಕಲರ್ಸ್ ಕಾಂಬಿನೇಷನ್ಸ್, ಕಲರ್ ಕಾಂಬಿನೇಷನ್ಸು ಮತ್ತು ಪೆಂಡೆಂಟ್ ಕೂಡ ಚೇಂಜ್ ಇರುತ್ತೆ. ಇದು ಬಂದು ನಿಮಗೆ ಲಕ್ಷ್ಮಿ ಪೆಂಡೆಂಟ್ ಇರುತ್ತೆ. ಎಸ್, ನಿಮಗೆ ಲೈಟ್ ಬೆಳಕಲ್ಲಿ ರಿಫ್ಲೆಕ್ಟ್ ಆಗ್ತಾ ಇರ್ಬೋದು ಬಹುಶಃ. ನೋಡಿ, ಇದು ಲಕ್ಷ್ಮಿ ಪೆಂಡೆಂಟ್ ಇರುತ್ತೆ, ತುಂಬ ಚೆನ್ನಾಗಿದೆ. ಪೆಂಡೆಂಟ್ ವೈಸು ಕೂಡ ನಿಮಗೆ ಎಲ್ಲವೂ ಕೂಡ ತುಂಬ ಚೆನ್ನಾಗಿರುತ್ತೆ. ಈ ಥರದ ಚೈನ್ಗಳಲ್ಲಿ ನಿಮಗೆ ತ್ರೀ ಲೇಯರಲ್ಲಿ ಯಾವುದ್ಯಾವ್ದೆಲ್ಲ ಡಿಸೈನ್ ಇದೆ ಅನ್ನೋದನ್ನು ಅಪ್ಡೇಟ್ ಮಾಡ್ತಾ ಇದ್ದೀನಿ. ಎಸ್, ಮತ್ತೊಂದು ಡಿಸೈನ್ ಬಂದು ನಿಮಗೆ ಇದರಲ್ಲಿ ಲಕ್ಷ್ಮಿ ಇದರಲ್ಲಿ ಸ್ವಲ್ಪ ಚೇಂಜ್ ಇರುತ್ತೆ. ಇದರಲ್ಲಿ ನಿಮಗೆ ಗ್ರೀನು ರೂಬಿ ಬಂದಿರುತ್ತೆ. ಇದರಲ್ಲಿ ಗ್ರೀನ್ ಆ ಕಡೆ ಈ ಕಡೆ ನಿಮಗೆ ರೂಬಿ ಹಾಕಿರ್ತಾರೆ. ಇದರಲ್ಲಿ ನಿಮಗೆ ಗ್ರೀನ್ ಕಲರ್ ಹಾಕಿದ್ದಾರೆ. ನಿಮಗೆ ಕಾಣಿಸ್ತಿರ್ಬೋದು ಅನ್ಸುತ್ತೆ ಬಹುಶಃ, ಸ್ವಲ್ಪ ನೋಡ್ತಾ ಇರ್ಬೋದಲ್ಲ. ಈ ಆ ಕಡೆ ಈ ಕಡೆ ನಿಮಗೆ ಗ್ರೀನ್ ಕಲರ್ ಹಾಕಿ ಮಿಡಲಲ್ಲಿ ನಿಮಗೆ ರೂಬಿ ಹಾಕಿದ್ದಾರೆ. ತುಂಬ ಚೆನ್ನಾಗಿರುತ್ತೆ. ಇದೆಲ್ಲ ವೇರಿಂಗ್ ಮಾಡೋಕ್ಕೆ ತುಂಬ ಟ್ರೆಡಿಷನಲ್ ಲುಕ್ ಅಂತಲೇ ಹೇಳ್ಬೋದು. ಪಂಚಲೋಹದಾಗಿರೋದ್ರಿಂದ ಮೇನ್ಲಿ ನಿಮಗೆ ಫೈವ್ ಮೆಟಲ್ಸಲ್ಲಿ ಮಾಡಿರೋ ಅಂತಹ ಜ್ಯುವೆಲ್ರಿ ಆಗಿರುತ್ತೆ. ಆಮೇಲೆ ನಿಮಗೆ ಲೈಫ್ ಡ್ಯೂರಬಿಲಿಟಿ ಇರುತ್ತೆ. ಮೇಯ್ನ್ ಪರ್ಪಸ್ ನೀವು ವರ್ತ್ ಫಾರ್ ಮನಿ ಅಂತ ಹೇಳಿದ್ರು ಬೆಸ್ಟ್ ಅಂತ ಅನ್ಕೋಬೋದು. ಯಾಕಂತ ಹೇಳಿದರೆ ಇದೆಲ್ಲ ಲೈಫ್ ಡ್ಯೂರಬಿಲಿಟಿ ಇರೋದ್ರಿಂದ ತುಂಬ ವರ್ಷ ಇಟ್ಕೋಬೋದು. ಎಸ್, ಇದು ನೋಡಿ, ಇದು ಬಂದು ಮತ್ತೊಂದು ಪೆಂಡೆಂಟು ನಿಮಗೆ ಪಿಕಾಕ್ ಡಿಸೈನಲ್ಲಿ ಬಂದಿರುತ್ತೆ. ಎಸ್, ನಾವು ಕಾಣಿಸ್ತಿರ್ಬೋದು ನಿಮಗೆ ಪಿಕಾಕ್ ಡಿಸೈನಲ್ಲಿ ಇರುತ್ತೆ. ಅದೇ ರೀತಿಯಾಗಿ ನೆಕ್ಸ್ಟ್ ಬಂದು ನಿಮಗೆ ಎರಡೆಳೆಯಲ್ಲಿ ನಾನು ಪ್ರೆಸೆಂಟ್ ಮಾಡ್ತಾ ಇರೋದು. ಎರಡೆಳೆಯಲ್ಲಿ ಬಂದು ನಿಮಗೆ ಈ ಡಿಸೈನ್ ಇರುತ್ತೆ ನೋಡಿ. ಒಂಥರ ಎಲ್ಲ ಯೂನಿಕ್ ಡಿಸೈನ್ ಅಂತಲೇ ಅನ್ಕೋಬೋದು. ತುಂಬ ಸಿಂಪಲಾಗಿ ಎಲಿಗೆಂಟ್ ಆಗಿರುತ್ತೆ ಇದು ನೋಡಿ. ನಿಮ್ಗೆ ಏನಾದರೂ ಇದರಲ್ಲಿ ಪೂರ್ತಿ ನಿಮಗೆ ಕಂಪ್ಲೀಟಾಗಿ ವಿಡಿಯೋ ಕ್ಲಿಯರ್ ಇಲ್ಲ ಅಂತ ಹೇಳಿದರೆ ಪೆಂಡೆಂಟ್ ವೈಸು ನೀವು ಫೋಟೋಸ್ನ ಕೇಳಿದ್ರೆ ನಾನು ಫೋಟೋಸ್ನ ಅಪ್ಡೇಟ್ ಮಾಡಿಕೊಡ್ತೀನಿ. ಇದು ವೈಟ್ ಸ್ಟೋನ್ ಆಗಿರೋದ್ರಿಂದ ನಿಮಗೆ ವಿಡಿಯೋಗೆ ರಿಫ್ಲೆಕ್ಟ್ ಆಗ್ತಾ ಇದೆ. ಸೊ ಅದೇ ರೀತಿಯಾಗಿ ನೆಕ್ಸ್ಟ್ ಬಂದು ಎಲ್ಲವೂ ಡಿಫ್ ಡಿಫ್ರೆಂಟ್ ಪ್ಯಾಟ್ರನಲ್ಲಿ ಇರುವಂತಹ ಮೋಕ ಆಗಿರುತ್ತೆ ನೋಡಿ. ತುಂಬ ಚೆನ್ನಾಗಿರುತ್ತೆ. ಫಿನಿಶಿಂಗ್ ವೈಸು ಕೂಡ ಪ್ರೀಮಿಯಂ ಕ್ವಾಲಿಟಿಲಿ ಮಾಡಿಸಿರೋ ಅಂಥದ್ದೇ.
ನೆಕ್ಸ್ಟು ಬಂದು ಇದು ಒಂಥರ ನೋಡಿ ಸಿಂಪಲ್ ಆಗಿದೆ, ಡಿಫ್ರೆಂಟ್ ಲುಕ್ ಅಂತಲೇ ಹೇಳ್ಬೋದು. ನೆಕ್ಸ್ಟು ಬಂದು ಇದು ನಿಮಗೆ ಮಿಡಲಲ್ಲಿ ಗ್ರೀನ್ ಬಂದು ಬೋತ್ ಸೈಡು ರೂಬಿ ಇರೋ ಅಂತಹ ಒಂದು ಪೆಂಡೆಂಟ್ ಅಂತಲೇ ಹೇಳ್ಬೋದು. ಇದು ಈಗ ತ್ರೀ ಲೇಯರಲ್ಲಿ ಹಾಕಿದಾಗ ಯಾವ ರೀತಿ ಬರುತ್ತೆ ಅಂತ ಶೋ ಮಾಡಿರೋ ಅಂಥದ್ದು. ಎಸ್ ನೋಡ್ತಾ ಇರ್ಬೋದಲ್ಲ, ಈ ಥರ ವೇರ್ ಮಾಡೋದ್ರಿಂದ ತುಂಬ ಲುಕ್ ಇರುತ್ತೆ. ಒಂದು ತಾಲಿ ಚೈನು, ಈ ಥರದ್ದೊಂದು ಸೈಕಲ್ ಚೈನು ಅಥವಾ ಹೇಳಿದ್ರೆ ಅವಲಕ್ಕಿ ಚೈನ್ ಯಾವ್ದು ಹಾಕಿದ್ರು ನಿಮಗೆ ತುಂಬ ಚೆನ್ನಾಗಿರೋ ಅಂಥದ್ದೇ. ಎಸ್, ನಾನೀಗ ನಿಮಗೆ ಟೂ ಲೇಯರಲ್ಲಿ ಹಾಕಿ ಶೋ ಮಾಡ್ತೀನಿ, ನೋಡ್ತಾ ಇರ್ಬೋದಲ್ಲ. ಟೂ ಲೇಯರಲ್ಲಿ ಹಾಕಿದ್ರೆ ಎಷ್ಟು ಲುಕ್ ಬರುತ್ತೆ ಅಂತ ಹೇಳಿದ್ರೆ ಎಸ್ ನೋಡಿ ಈ ಥರ ಇರುತ್ತೆ ನಿಮಗೆ. ಟೂ ಲೇಯರ್ ಹಾಕಿದ್ರೆ ಸಿಂಪಲ್ಲಾಗಿ ವೇರ್ ಮಾಡೋಕ್ಕೆ ಚೆನ್ನಾಗಿರುತ್ತೆ. ಈ ಥರ ಬರುತ್ತೆ ಸಿಂಪಲ್ಲಾಗಿ. ಒಂದು ತಾಲಿ ಚೈನು, ಇದು ಒಂದು ಶಾರ್ಟ್ ಚೈನ್ ಹಾಕೊಂಡ್ರೆ ಒಂದು ಫಂಕ್ಷನ್ನ ಫುಲ್ಫಿಲ್ ಮಾಡ್ಕೋಬೋದು. ಆ ಥರ ವೇರ್ ಮಾಡಿದ್ರೆ ಔಟ್ಲುಕ್ ಕೂಡ ಚೆನ್ನಾಗಿರುತ್ತೆ. ಸೊ ಅದೇ ರೀತಿಯಾಗಿ ನೆಕ್ಸ್ಟು ನಾನೀಗ ಪ್ರೆಸೆಂಟ್ ಮಾಡ್ತಾ ಇರೋದು ಬಂದು ಸೈಕಲ್ ಚೈನು. ಎಷ್ಟು ನೋಡ್ತಾ ಇರ್ಬೋದಲ್ಲ, ಇದು ಬಂದು ನಿಮಗೆ ಸೈಕಲ್ ಚೈನಲ್ಲಿ ನಿಮಗೆ ಲಕ್ಷ್ಮೀ ಪೆಂಡೆಂಟ್ ಹಾಕಿಸಿ ಆ ಕಡೆ ಈ ಕಡೆ ನಿಮಗೆ ರೂಬಿ ಬಂದು ಮಿಡಲಲ್ಲಿ ಗ್ರೀನ್ ಬಂದಿರುತ್ತೆ, ಮತ್ತು ಇಲ್ಲಿ ಮೂರು ರೂಬಿ ಬಂದಿರುತ್ತೆ. ವೈಟ್ ಸ್ಟೋನ್ ಮೇಲೆ ನಿಮಗೆ ಲಕ್ಷ್ಮಿ ಕೂತಿರೋ ಅಂಥದ್ದು ನೋಡ್ತಾ ಇರ್ಬೋದಲ್ಲ. ಇದು ಬಂದು ನಿಮಗೆ ಅವಲಕ್ಕಿ ಚೈನ್ ಆಗಿರುತ್ತೆ. ಈಗೆಲ್ಲ ತುಂಬ ಟ್ರೆಡಿಷನಲ್ಲೇ ನಿಮಗೆ ಟ್ರೆಂಡಿಂಗ್ ಆಗಿರೋ ಅಂಥ ಒಂದು ಡಿಸೈನ್ಸ್ಗಳಂತಲೇ ಹೇಳ್ಬೋದು ಇದೆಲ್ಲ. ಸೊ ಇದರಲ್ಲಿ ನಿಮಗೆ ಈಗ ಪ್ರೆಸೆಂಟು ಒಂದು ಸ್ಟಾಕ್ ಇರೋದ್ರಿಂದ ಅದನ್ನೇ ಶೋ ಮಾಡಿದ್ದೀನಿ. ಇನ್ನು ಅದರಲ್ಲಿ ನಿಮಗೆ ಟೂ ಲೇಯರಲ್ಲಿರುತ್ತೆ, ಟೂ ಲೇಯರಲ್ಲೂ ಕೂಡ ಇರೋವಂಥದ್ದು. ಮೋಕ್ಗಳು ಎಲ್ಲವೂ ಡಿಫ್ರೆಂಟ್ ಇರುತ್ತೆ. ನಿಮಗೆ ಬೇಡ ಅಂತ ಹೇಳಿದ್ರೆ ಮೋಕ್ಗಳು ಚೇಂಜ್ ಮಾಡ್ಕೋಬೋದು. ಮೋಕ್ಗಳು ನಮ್ಮ ಕಡೆ ಇರುತ್ತೆ. ಮೋಕ್ ಅಂದರೆ ಮೀನ್ಸ್ ಇದು ಇದು ಚ ನಿಮಗೆ ಬೇರೆ ಥರ ಮೋಕು ಬೇರೆ ಡಿಸೈನಲ್ಲಿ ಹಾಕ್ಕೊಡಿ ಅಂತಂದ್ರೂ ಕೂಡ ಅದೇ ರೀತಿ ಕೂಡ ಹಾಕ್ಕೊಡ್ತೀವಿ. ಎಸ್, ಇನ್ನೊಂದು ಲಾಸ್ಟ್ ಬಂದು ನಿಮಗೆ ಈ ಥರ ಸಿಂಗಲ್ ಲೈನಲ್ಲಿ ಇರುತ್ತೆ. ಸಿಂಗಲ್ ಲೈನಲ್ಲಿ ನಿಮಗೆ ಡಿಫ್ ಡಿಫ್ರೆಂಟ್ ಮೋಕ್ಗಳು ಹಾಕ್ಕೋಬೋದು. ಇಷ್ಟು ಅಗಲ ಬೇಡ ಮ್ಯಾಮ್, ನನಗೆ ಸ್ವಲ್ಪ ಚಿಕ್ಕದಾಗಿ ವರ್ಟಿಕಲ್ ಹಾಕ್ಕೊಡಿ, ಹಾರಿಜೆಂಟಲ್ ಕೊಡಿ ಅಂತಂದರೆ ಡಿಫ್ರೆಂಟ್ ಆಗಿರೋ ಅಂತಹದನ್ನು ನಾವು ಮಾಡಿಕೊಡ್ತೀವಿ. ಇವತ್ತಿನ ವಿಡಿಯೋದಲ್ಲಿ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂತ ಭಾವಿಸ್ತೀನಿ. ಯಾಕೆಂತ ಹೇಳಿದರೆ ಇದೆಲ್ಲ ಟ್ರೆಡಿಷನಲ್ ಲುಕ್ ಅಂತಲೇ ಹೇಳ್ಬೋದು, ಮತ್ತು ಟ್ರೆಂಡಿಂಗ್ ಕಲೆಕ್ಷನ್ಸ್ ಅಂತಲೇ ಹೇಳ್ಬೋದು. ಜ್ಯುವೆಲ್ರಿಲಿ ಈಗಿನ ರೇಟಲ್ಲಿ ಇರೋದ್ರಿಂದ ಇದು ಪಂಚಲೋಹದಲ್ಲಿ ತೊಗೊಳೋದ್ರಿಂದ ನಮಗೂ ಲೈಫ್ ಡ್ಯೂರಬಿಲಿಟಿ ಇರುತ್ತೆ, ಮತ್ತು ನಮಗೂ ಈಚಿಂಗ್ ಆಗಲಿ ಇರಿಟೇಷನ್ ಆಗಲಿ ಯಾವುದೇ ರೀತಿ ಪ್ರಾಬ್ಲಮ್ಸ್ ಇರೋದಿಲ್ಲ. ಇದಕ್ಕೆಲ್ಲ ನಿಮಗೆ ಒನ್ ಇಯರ್ ವ್ಯಾರಂಟಿ ಕೊಡ್ತೀವಿ. ಒನ್ ಇಯರ್ ವ್ಯಾರಂಟಿ ಯಾವುದಕ್ಕೆ ಅಂತ ಹೇಳಿದರೆ ಈ ಪಾಲಿಷ್ಗೆ ನಾವು ಒನ್ ಇಯರ್ ವ್ಯಾರಂಟಿ ಕೊಡ್ತೀವಿ. ಬ್ರೇಕ್ ಆದರೆ ಕಟ್ಟಾದರೆ ಎಲ್ಲ ಯಾವುದಕ್ಕೂ ಬರೋದಿಲ್ಲ, ಓನ್ಲಿ ಫಾರ್ ಪಾಲಿಶು ಮಾತ್ರ ವ್ಯಾರಂಟಿ ಇರುತ್ತೆ. ಈ ಥರದ ಚೈನ್ಗಳು ನಿಮಗೂ ಯಾರಿಗಾರ ಬೇಕಂತ ಅಂದರೆ ಸ್ಕ್ರೀನ್ ಮೇಲೆ ಬರೋವಂಥ ನಮ್ಮ ಸ್ಕ್ರೀನ್ಶಾಟ್ ಅವ್ರದ್ದು ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಇಲ್ಲ ಅಂತ ಹೇಳಿದರೆ ಶಾಪಿಗೆ ವಿಸಿಟ್ ಮಾಡಿ. ನಮ್ಮ ಶಾಪ್ ಲೊಕೇಟ್ ಆಗಿರೋದು ಬಂದು ಕೆಂಗೇರಿ ಉಪನಗರ, Jnana Bharathi first block, near Medsol hospital or Bangalore hospital ಹತ್ರ ಬರುತ್ತೆ. ಅಂದರೆ ನೀವೇನಾದರೂ ಬಸ್ಸಲ್ಲಿ ಏನಾದರೂ ಬರೋರಿದ್ರೆ ನಾಗದೇವನಹಳ್ಳಿ ಬಸ್ ಸ್ಟಾಪು ಇಲ್ಲಾಂದರೆ ಶಿರ್ಕೆ ಅಪಾರ್ಟ್ಮೆಂಟಿಂದ ಇಳಿದು ವಾಕಬಲ್ ಡಿಸ್ಟೆನ್ಸ್ ಇರುತ್ತೆ. ನಡೆಯೋಕ್ಕಾಗಲ್ಲ ಅಂತಂದರೆ ಆಟೋ ಬುಕ್ ಮಾಡ್ಕೊಂಡು ಬರ್ಬೋದು. If any case ನೀವೇನಾದರೂ ಮೆಟ್ರೋದಲ್ಲಿ ಏನಾದ್ರು ಬರೋರಿದ್ರೆ ಪಟ್ಟಣಗೆರೆ ಮೆಟ್ರೋದಲ್ಲಿ ಇಳ್ಕೊಂಡು ಅಲ್ಲಿಂದನೂ ಕೂಡ ಆಟೋ ಮಾಡ್ಕೋಬೇಕಾಗತ್ತೆ. ಇದು ಮೇನ್ಲಿ ಬಂದು ನಿಮಗೆ ಆಫ್ಲೈನಲ್ಲಾದರೂ ಬಂದು ತೊಗೋಬೋದು, ಇಲ್ಲ ಅಂತಂದರೆ ಆನ್ಲೈನಲ್ಲಾದರೂ ತೊಗೋಬೋದು. ನಿಮಗೆ ಎರಡು ಥರದ ಆಪ್ಷನ್ ಇರುತ್ತೆ. ಆನ್ಲೈನಲ್ಲಾದರೆ ನಿಮಗೆ ನಂದು ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಇದೆ, ಪಲ್ಲವಿ ಫ್ಯಾಷನ್ ಬ್ಯಾಂಗ್ಳೂರು ಅಂತ. ನೀವು ಅಲ್ಲಿ ಹೋಗಿದ್ರೆ ಇನ್ನೂ ಮೋರ್ ಕಲೆಕ್ಷನ್ಸ್ನ ಅಪ್ಡೇಟ್ ಮಾಡ್ಬೋದು. ನಿಮಗೆ ಪೂರ್ತಿ ಈ ಒಂದು ಜ್ಯುವೆಲ್ರಿ ಬಗ್ಗೆ ಲಾಂಗ್ ವೀಡಿಯೋದಲ್ಲಿ ನೋಡಬೇಕಂದ್ರೆ ಫುಲ್ ಡೀಟೇಲ್ಸ್ ಕೊಟ್ಟಿರ್ತೀವಿ. ಸೊ ನೀವು ಫುಲ್ ಡೀಟೇಲ್ಸ್ನ ತಿಳ್ಕೊಂಡು ಕೂಡ ಬುಕ್ ಮಾಡ್ಬೋದು. ಇನ್ನೂ ಯಾರನ್ನ ನನ್ನ ಪೇಜ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Keep watching. Thank you. Next ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಬಾಯ್.